ನಿನ್ನ ಇಷ್ಟದ ಪ್ರಕಾರನೇ ನನ್ನ ಗಂಡನನ್ನ ನಿನಗರ್ಪಿಸಿದ್ದೀನಮ್ಮ. ಆದ್ರೆ ಇವತ್ತಿಂದ ಅವ್ರಿಗೆ ಯಾವ ಆಪತ್ತು ಬರ್ದೇ ಇರೋ ಹಾಗೆ ನೋಡ್ಕೋ. ತಗೋ.
ರಾಗಿಣಿ, ಮೋಸದಿಂದ ತಾಳಿ ಕಟ್ಕೊಂಡೆ ಅಂತ ಅಹಂಕಾರ ಪಡಬೇಡ. ಮೋಸದಿಂದ ಮೋಡಿ ಮಾಡಿದ ನೀನೇ ಮೋಸ ಹೋಗುವೆ. ನಿನ್ನ ವ್ಯೂಹಕ್ಕೆ ಚಕ್ರವ್ಯೂಹ ರಚಿಸುವೆ. ಹಾರುವ ದೀಪದ ಬೆಳಕು ಜಾಸ್ತಿಯಂತೆ ಈಗ ನೀನು ಹೊತ್ತಿ ಉರಿತಿರುವೆ. ಬಿರುಗಾಳಿ ಬೀಸಿದರೆ ಹಾರಿ ಹೋಗುವೆ ಖಂಡಿತ. 25 ವರ್ಷಗಳಿಂದ ನಾನು ನಿನಗಾಗಿ ಕಾದಿರುವೆ. ಈಗ ತಪ್ಪಿಸ್ಕೊಳ್ಳೋಕ್ ಸಾಧ್ಯ ಇಲ್ಲ.
ದೇವರ ಮೇಲೆ ಆಣೆ ಇಟ್ಟು ನಿಜ ಹೇಳು, ನೀ ಯಾರು? ಯಾರ್ ನೀನು? ನನ್ ಗಂಡನ್ ಕೈ ಹಿಡ್ ಸಾಯಿಸೋ ಉದ್ದೇಶ ಏನು ಹೇಳು. ಇಲ್ಲ ಅಂದ್ರೆ ನಿನ್ ಕತ್ ಹಿಸ್ಕ್ ಸಾಯಿಸ್ಬಿಡ್ತೀನಿ. ಹೇಳು, ಹೇಳು. ಹೇಳ್ತೀನಿ.
25 ವರ್ಷಗಳ ಹಿಂದೆ. ಗುರುದೇವ, ಗುರುದೇವ, ನನಗೆ ಇನ್ಯಾರು ರಕ್ಷಣೆ? ನಾನು ಒಂಟಿಯಾಗಿ ಇರಲಾರೆ. ನನ್ನನ್ನು ನಿಮ್ಮ ಬಳಿ ಕರೆದುಕೊಳ್ಳಿ ಗುರುದೇವ, ಕರೆದುಕೊಳ್ಳಿ.
ಅನಾಥ ರಕ್ಷಕನಿದ್ದಾನೆ, ಭಯಬೇಡ. ನಾನಿಲ್ಲದಿದ್ದರೆ ಇನ್ನೊಬ್ಬ ಬಂದಾನು, ಬರದೇ ಇರಲಾರ. ನಿನಗಾಗಿ ಹುಟ್ಟಿದವನು ನಿನ್ನನ್ನು ಹುಡುಕುತ್ತಾ ಬರಲೇಬೇಕು. ನಿನ್ನ ರಕ್ಷಣೆ ಅವನಿಂದಲೇ ಸಾಧ್ಯ. ಕಾದಿರು.
ಗುರುಚಿತ್ತ.
ಗಂಧರ್ವ ಕನ್ಯೆ, ಇವಳನ್ನು ಬಲಿ ಕೊಟ್ಟರೆ ನಾನು ಸರ್ವಶಕ್ತಿಯನ್ನು ಹೊಂದಬಹುದು. ಅಮ್ಮ ರಾಗಿಣಿ, ಆಶ್ಚರ್ಯನಮ್ಮ, ನನಗ್ ಗೊತ್ತಮ್ಮ ನೀನ್ ಗುರುಗಳು ಕಳ್ಕೊಂಡು ತಬ್ಲಿ ಆಗಿದ್ಯಾ ಅಂತ. ಅದಕ್ಕೆ ನಮ್ಮ ರಕ್ಷಣೆ ಮಾಡಲ್ ಬಂದೆ.
ಧನ್ಯಳಾದೆ.
ನನಗೆ ಗೊತ್ತು, ನಿನ್ನ ಸರ್ವಶಕ್ತಿಯನ್ನು ಪಡೆಯಲು ಇವಳನ್ನು ಒಯ್ಯುತ್ತಿರುವೆ ಎಂದು.
ಏ ಬರ್ಣ, ನನ್ ದಾರಿಗೆ ಅಡ್ಡ ಬರ್ಬೇಡ, ಮೊದ್ಲಿನಿಂದ ತೊಲಗು.
ಗುರುದೇವನ ಆಶೀರ್ವಾದದಿಂದ ನಾನು ನಿಮ್ಮವಳಾದೆ. ನಾನು ನಿಮ್ಮ ಜೊತೆಯಲ್ಲೇ ಬರುವೆನು.
ಬರುವೆಯಂತೆ. ನಾನು ನಾಗಲೋಕಕ್ಕೆ ಹೋಗಿ ನಾಗಮಾಲೆಯನ್ನು ತರುವೆನು. ಅದನ್ನು ನೀನು ಧರಿಸಿದರೆ ನಾಗಿಣಿ ಆಗುವೆ. ಆಗ ನನ್ನ ಜೊತೆ ಬರಬಹುದು.
ನಾನು ಏನು ಮಾಡಲಿ ಗುರುದೇವ? ಹೇಳಿ ಗುರುದೇವ, ಹೇಳಿ.
ಅಳಬೇಡ. 25 ವರ್ಷಗಳ ಕಾಲ ಇದೇ ಸಮಾಧಿ ಬಳಿ ಕುಳಿತು ತಪಸ್ಸು ಮಾಡು. ಮಗುವನ್ನು ದಾರಿಯಲ್ಲಿ ಇಟ್ಟು ಬಾ. ಮಕ್ಕಳಿಲ್ಲದ ದಂಪತಿಗಳು ಒಯ್ಯುವರು. ಮಗು ಬೆಳೆದು ದೊಡ್ಡವನಾಗಿ ಅವನಿಗೂ 25 ವರ್ಷ ತುಂಬುತ್ತಲೇ ಮತ್ತೆ ನೀನು ಅವನನ್ನು ಪಡೆಯಬಹುದು.
ಅಲ್ಲಿಯವರೆಗೂ ನನ್ನ ವಯಸ್ಸು
ಚಿಂತಿಸಿದರು. ಈಗಿರುವಂತೆಯೇ 25 ವರ್ಷಗಳ ನಂತರ ತರುಣಿಯಾಗಿಯೇ ಇರುತ್ತೀಯ. ನನ್ನ ಕೃಪೆ ನಿನಗಿದೆ.
ಕೃತಾರ್ಥಳಾದೆ.
ಯಾರಿದ್ದೀರಾ? ಈ ಮಗು ಯಾರ್ದು? ಬಾರೋ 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 ಬಾರಮ್ಮ ಬಾರಮ್ಮ ಬಾರಮ್ಮ. ಅಯ್ಯೋ ಅಯ್ಯೋ, ಅಳಬಾರ್ದಮ್ಮ. ಇಷ್ಟು ಮುದ್ದಾದ ಮಗುನ ಯಾರು ಬಿಟ್ಟೋದ್ರು? ಯಾರೂ ಇಲ್ವಲ್ಲ? ಅಯ್ಯಯ್ಯಯ್ಯಯ್ಯಯ್ಯೋ.
ಏನು ಏನು ನಾವು ಮದುವೆ ಮಾಡ್ಕೊಂಡು ನಮ್ಮನ್ನು ಸುಖಾಗ್ರಕ್ಕೆ ಬಿಡೋದಿಲ್ವಲ್ಲ? ನೀನು ಒಂದು ಹೆಣ್ಣ, ರಾಕ್ಷಸಿ, ಪಿಶಾಚಿ. ಯಾವ ಕೆಟ್ಟ ಗಳಿಗೆಲ್ಲ ಗಂಟು ಬಿದ್ದಿಯಲ್ಲ. ನಡಿ ರಾಗಿಣಿ.
ರೀ, ದಯವಿಟ್ಟು ನನ್ ಮಾತ್ ಕೇಳ್ರಿ. ಇವಳು ಯಾರು ಅಂತ ನಿಮಗ್ ಗೊತ್ತಾದ್ರೆ.
ಬಾನು, ಯಾಕಮ್ಮ ಏನೇನೋ ಮಾತಾಡ್ತಿದ್ಯಾ?
ಏಯ್, ನೀನ್ ಜಾಸ್ತಿ ಮಾತಾಡ್ಬೇಡ ರೀ. ಇವಳು
ಕಿರಿಚಬೇಡ, ಸಾಯ್ಸಾಕ್ಬಿಡ್ತೀನಿ. ನನ್ ರಾಗಿಣಿ ಏನು ಅಂತ ನನಗೆ ಗೊತ್ತು. ಬಾ.
ಏಯ್ ನಿಂತ್ಕೊಳ್ಳೋ, ನೀನ್ ಯಾಕಮ್ಮ ಅಳ್ತೀಯ? ಬಾ, ನಾವೆಲ್ಲಾದ್ರೂ ಹೋಗೋಣ, ಇವರೇ ಇಲ್ಲಿ ಇದ್ಕೊಳ್ಳಿ. ಬಾ.
ನೀವೆಲ್ಲೂ ಹೋಗೋದ್ ಬೇಡ, ನಾವೇ ಹೋಗ್ತೀವಿ. ನಮ್ಗೆ ದರಿದ್ರ ಸಂಸಾರ ಬೇಡ, ನೀವೇ ಇರಿ.
ಅಜ್ಜಿ, ಅಜ್ಜಿ ಹೋಗ್ಬೇಡ ಅಂತ ಹೇಳಜ್ಜಿ, ಹೇಳಜ್ಜಿ. ಏನು ಅಂದ್ರೆ ನಿಂತ್ಕೊಳ್ರಿ, ನಂಬೇಡಿ, ನನ್ ಮಾತ್ ಕೇಳಿ ನಿಂತ್ಕೊಳ್ಳಿ. ದಯವಿಟ್ಟು ನಿಮ್ ಕೈ ಮುಗಿದು ಕೇಳಿ.
ಹೋಗೆ.
ಭಾನುಮತಿ, ಭಾನುಮತಿ, ಏಳು ಏಳು ಮಗಳೇ.
ಸ್ವಾಮಿ, ಸ್ವಾಮಿ.
ಅಲ್ಲಲ್ಲ, ಇಲ್ಲಿ ನೋಡು, ಇಲ್ಲಿ ನೋಡು. ಕಲ್ಲು ಕರಗಿಸುವ ನಿನ್ನ ಕೂಗಿಗೆ ಒಲಿದು ಸೇವಕನಾಗಿ ಬಂದಿರುವ ಈ ನಿನ್ನ ಸ್ವಾಮಿಯನ್ನು ನೋಡು.
ನನ್ನ ಆರಾಧ್ಯ ದೈವ ನಾಗಾಭರಣ. ಇದು ಕನಸು ಇಲ್ಲ ನನಸು?
ಎರಡೂ ಎಂದು ತಿಳಿದುಕೋ. ನೀನು ನನ್ನ ವೃತಗೈದು ಪತಿಯ ಪ್ರಾಣ ಉಳಿಸಲು ಸಕಲ ಭೋಗ ಭಾಗ್ಯಗಳನ್ನೆಲ್ಲ ತಿರಸ್ಕರಿಸಿ ಕಷ್ಟ ಕಾರ್ಪಣ್ಯ ನಿಂದನೆಗಳನ್ನು ಸ್ವೀಕರಿಸಿ ಸದಾ ನನ್ನ ನಾಮಸ್ಮರಣೆಯಲ್ಲೇ ಕಾಲ ಕಳೆದದ್ದು ಕನಸು. ಭಕ್ತಳ ಭಕ್ತಿಗೆ ಮೆಚ್ಚಿ ಸೇವಕನಾಗಿ ನಿನ್ನೆದುರು ನಿಂತಿರುವುದು ನನಸು.
ನನ್ನ ಪತಿಯ ಪ್ರಾಣ
ಎಲ್ಲಿ ಹೋಗುತ್ತದೆ? ಪತಿವ್ರತೆಯ ಪತಿಯ ಪ್ರಾಣ ಹೋದರೆ ಜಗತ್ತೇ ಪ್ರಳಯವಾದಂತೆ. ಅಷ್ಟಶಕ್ತಿಗಳಲ್ಲಿ ಪತಿವ್ರತಾ ಶಕ್ತಿಯೇ ಮಿಗಿಲು. ಮಹಾಪತಿವ್ರತೆಯ ಅಗ್ನಿ ಪರೀಕ್ಷೆಯಾಗಿ ನಡೆದ ನಾಟಕ ಕೇವಲ ಕ್ಷಣಿಕ.
ಸ್ವಾಮಿ, ನನ್ನ ಸ್ವಾಮಿಯಲ್ಲಿ?
ನಿನ್ನ ಸ್ವಾಮಿ ನಾನಿರುವಾಗ ನನ್ನ ಸ್ವಾಮಿ ಎಂಬುದೇಕೆ? ನಾವಿಬ್ಬರೂ ಒಂದೇ. ಅಹಂ ಬ್ರಹ್ಮಾಸ್ಮಿ.
ಸ್ವಾಮಿ, ಅರಿತೆ, ಮೂಢಳು ನಾನು.
ಅರಿತೆಯಲ್ಲವೇ? ಲೌಕಿಕ ಸ್ವಾಮಿಯಾಗಿ ಆ ನಾಗಾಭರಣ ದೇಹದ ರೂಪದಲ್ಲಿ ನಿನ್ನ ಜೊತೆಯಾಗಿರುವಂತೆ ಪಾರಮಾರ್ಥಿಕವಾಗಿ ಆತ್ಮದ ರೂಪದಲ್ಲಿ ನಾನು ನಿನ್ನ ಜೊತೆಯಾಗಿರುವೆ. ಪತಿ ಎಂಬ ದೇಹ ಧರಿಸಿದ ಸ್ವಾಮಿಗೆ ಆಪತ್ತು ಕಂಟಕ ಬಂದಾಗ ಸತಿಯಾದವಳು ಪತಿ ಪರಮಾತ್ಮನ ಸೇವೆಗೈದು ಪತಿಯ ದೇಹವನ್ನು ಕಾಪಾಡಿಕೊಂಡು ಹೋಗುವುದೇ ಪತಿವ್ರತಾ ಧರ್ಮ. ಈ ಜಗತ್ತಿನಲ್ಲಿ ನಿನ್ನಂಥವರು ಇರುವುದರಿಂದಲೇ ಈ ಜಗತ್ತು ಇನ್ನೂ ನಿಂತಿರುವುದು. ಯಾವತ್ತು ಈ ಜಗತ್ತಿನಲ್ಲಿ ಪತಿವ್ರತಾ ಧರ್ಮ ಸಂಪೂರ್ಣ ಶೂನ್ಯವಾದಾಗ ಜಗತ್ತಿನ ವಿನಾಶ ಖಂಡಿತ. ಅದುವೇ ಪ್ರಳಯ. ಮನುಕುಲ ಉಳಿಯಬೇಕಾದರೆ ಮಾನವರಲ್ಲಿ ಪತಿವ್ರತೆಯರನ್ನು ನೋಡುವ, ಕೇಳುವ, ಆಡುವ ರೀತಿ ನೀತಿ ಮಾತುಗಳಾದರೂ ಒಳ್ಳೆಯವಾಗಿರಬೇಕು. ಆಗ ಪತಿವ್ರತೆಯರ ಪುಣ್ಯದ ಅಂಶ ಅವರಿಗೂ ಲಭಿಸುತ್ತದೆ. ನಾನು ಹೇಳುವುದು ಎಲ್ಲಾ ರೀತ ನಿನಗಾಗಿಯಲ್ಲ, ಏನೂ ಅರಿಯದ ಮುಗ್ಧ ಮಾನವರಿಗಾಗಿ.
ಸ್ವಾಮಿ, ಧನ್ಯಳಾದೆ.
ಇಷ್ಟಾರ್ಥ ಸಿದ್ಧಿರಸ್ತು.
ಬಾನು, ಏನಿದೆಲ್ಲ?
ಸ್ವಾಮಿ,
ಯಾಕೆ ಬಾನು, ಏನಾಯ್ತು?
ಸ್ವಾಮಿ, ಸ್ವಾಮಿ, ನನ್ನನ್ನು ಕಾಪಾಡಿ.
ಯಾರಿವಳು?
ಆಶ್ಚರ್ಯವಾಗುತ್ತಿದೆಯೇ? ಅವರೆಲ್ಲ ಸರ್ಪದೋಷ ನಾಗದೋಷದ ಫಲವಾಗಿ ಶಾಪಗ್ರಸ್ತರಾದವರು. ನಿನ್ನ ಪತಿವ್ರತಾ ಧರ್ಮದಿಂದ ಅವರ ಶಾಪ ವಿಮೋಚನೆಯಾಗಿ ಇಷ್ಟ ನೆರವೇರಲಿ. ರಾಗಿಣಿ, ಅಲ್ಲಿ ನೋಡು. ಸನ್ಯಾಸಿನಿ, ನೀನು ಪತಿವ್ರತಾ ಧರ್ಮವನ್ನು ಜಗತ್ತಿಗೆ ಸಾರುತ್ತಾ ಹೋಗು. ನಾಗಾಭರಣನ ಪೂಜೆಗೈದವರು ಸರ್ಪದೋಷ ನಾಗದೋಷಗಳಿಂದ ಮುಕ್ತಿ ಹೊಂದುವರು. ಎಲ್ಲರಿಗೂ ಮಂಗಳವಾಗಲಿ.